ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತೇ ನಮಃ. ಶ್ರೀ ಗುರುಭ್ಯೋ ನಮಃ. gurucharithra ಅಧ್ಯಾಯ ಇಪ್ಪತ್ತೈದು. ಈ ಹಿಂದಿನ ಅಧ್ಯಾಯ ಇಪ್ಪತ್ನಾಲ್ಕರಲ್ಲಿ ಶ್ರೀ ಗುರುಗಳು ತ್ರಿವಿಕ್ರಮ ಭಾರತಿಯನ್ನು ಅನುಗ್ರಹಿಸಿದ್ದನ್ನು ನಾವು ನೋಡಿದ್ದೆವು. ಇನ್ನು ಮುಂಬರುವ ಅಧ್ಯಾಯದಲ್ಲಿ ಶ್ರೀ ಗುರುಗಳು ವಿದ್ಯಾಗರ್ವದಿಂದ ಮದವೇರಿದ್ದ ಕುಪಂಡಿತರಿಗೆ ತಕ್ಕ ಪಾಠವನ್ನು ಹೇಳಿದ ಸಂಗತಿಗಳನ್ನು ನೋಡಬಹುದು. ಸದ್ಗುರುವು ಹೇಳಿದ ವೇದಸ್ತುತಿ ರೂಪವಾದ ಅಧ್ಯಾಯ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು ಪಾಠಕರಿಗೆ ಪವಿತ್ರತೆಯನ್ನು, ನಿರಹಂಕಾರವನ್ನು, ಸದ್ಗುರುವಿನಲ್ಲಿ ಭಕ್ತಿಯನ್ನು ಬೆಳೆಸುತ್ತವೆ. ಅಧ್ಯಾಯ ಮುಂದುವರಿಸುತ್ತಾ, ಅದಾದ ಮೇಲೆ ಶ್ರೀಗುರುವು ಮಾಡಿದ ದಿವ್ಯ ಲೀಲೆಗಳನ್ನು ಹೇಳಬೇಕೆಂದು ಪ್ರಾರ್ಥನೆ ಮಾಡಿದ ನಾಮಧಾರಕನಿಗೆ ಸಿದ್ಧಮುನಿ ಹೀಗೆ ಹೇಳುತ್ತಾರೆ. ಒಮ್ಮೆ ವೈಢೂರ್ಯ ನಗರವನ್ನು ಮುಸಲ್ಮಾನನೊಬ್ಬ ಪಾಲಿಸುತ್ತಿದ್ದ. ಅವನು ಹಿಂದೂ ಮತ ದ್ವೇಷಿ, ಬಹಳ ಕಠಿಣನೂ ಆಗಿದ್ದ. ಅವನು ತನ್ನ ರಾಜ್ಯದಲ್ಲಿದ್ದ ವೇದ ವೇದಾಂಗ ಪಾರಂಗತರಾದ ಪಂಡಿತರನ್ನು ನಿರ್ಬಂಧದಿಂದ ತನ್ನ ಬಳಿಗೆ ಕರೆಸಿಕೊಂಡು ತನ್ನ ಮುಂದೆ ವೇದ ಮಂತ್ರಗಳನ್ನು ಓದಿ ಅವುಗಳ ಅರ್ಥ ಹೇಳಿರೆಂದು ಆಜ್ಞೆ ಮಾಡುತ್ತಿರುತ್ತಾನೆ. ಅದನ್ನು ಅಂಗೀಕರಿಸಿದವರಿಗೆ ಹಣದ ಆಮಿಷವನ್ನು ಒಡ್ಡುತ್ತಿರುತ್ತಾನೆ. ಆದರೂ ಕೆಲವರು ಶಿಷ್ಟಾಚಾರಪರರು ಹಾಗೆ ಮಾಡುವುದು ತಮ್ಮಿಂದ ಸಾಧ್ಯವಿಲ್ಲವೆಂದು ಹೇಳಿ ನಿರಾಕರಿಸುತ್ತಾರೆ. ಕೆಲವರು ನಿಷ್ಕೃಷ್ಟರು ಮಾತ್ರ ಅವನು ಕೊಡುವ ಸಂಭಾವನೆಗೆ ಆಸೆಪಟ್ಟು ವೈದಿಕ ಧರ್ಮವಿರುದ್ಧವಾಗಿ ಅವನ ಎದುರಿಗೆ ವೇದಾರ್ಥಗಳನ್ನು ಹೇಳುತ್ತಿರುತ್ತಾರೆ. ಯಜ್ಞಕಾಂಡದಲ್ಲಿನ ಅಂಶಗಳನ್ನು ಅವರಿಂದ ಕೇಳಿ ಆ ದುಷ್ಟ ಯಜ್ಞಗಳಲ್ಲಿ ಪಶುಹಿಂಸೆ ಮಾಡುವ ಬ್ರಾಹ್ಮಣರು ಇತರರು ಮಾಡುವ ಜೀವಹಿಂಸೆಯನ್ನು ನಿಂದೆ ಮಾಡುವುದು ಸರಿಯಲ್ಲವೆಂದು ಅವಹೇಳನ ಮಾಡುತ್ತಿರುತ್ತಾನೆ. ಅವನು ಕೊಡುವ ಸಂಭಾವನೆಗೆ ಆಸೆಪಟ್ಟು ಅನೇಕ ಧನಾಶಾಪರರು ಅವನ ಮೆಚ್ಚುಗೆಗೋಸ್ಕರ ಅವನಿರುವಲ್ಲಿಗೆ ತಾವೇ ಬಂದು ವೇದಾರ್ಥವನ್ನು ಹೇಳುತ್ತಿರುತ್ತಾರೆ. ಹೀಗೆ ಒಂದು ದಿನ ಉತ್ತರ ದೇಶದಿಂದ ವೇದ ಪಂಡಿತರಾದ ಬ್ರಾಹ್ಮಣರಿಬ್ಬರು ಬರುತ್ತಾರೆ. ಆ ರಾಜರನ್ನು ದರ್ಶನ ಮಾಡಿ, ರಾಜ, ಸಕಲ ವಿದ್ಯೆಗಳನ್ನು ನಮಗೆ ಸಮನಾದವರು ಎಲ್ಲೂ ಇಲ್ಲ. ನಾವು ಈ ದೇಶದಲ್ಲಿನ ಪಂಡಿತರನ್ನು ಶಾಸ್ತ್ರವಾದದಲ್ಲಿ ಎದುರಿಸಿ ಜಯಿಸುವುದಕ್ಕೆಂದು ಹೊರಟಿದ್ದೇವೆ. ನಿಮ್ಮ ರಾಜ್ಯದಲ್ಲಿ ನಮ್ಮೊಡನೆ ವಾದ ಮಾಡಬಲ್ಲ ವಿದ್ವಾಂಸರು ಯಾರಾದರೂ ಇದ್ದರೆ ಅವರನ್ನು ಕರೆಸಿ ನಮ್ಮ ಪ್ರತಿಭೆಯನ್ನು ತೋರಿಸುತ್ತೇವೆ ಎನ್ನುತ್ತಾರೆ.
ಇತರ ಮತವನ್ನು ಕೀಳುಪಡಿಸಲು ಮತ್ತೊಂದು ಒಳ್ಳೆಯ ಅವಕಾಶ ಲಭಿಸಿತೆಂದು ಯೋಚಿಸಿ ಆ ರಾಜ ತಕ್ಷಣವೇ ನಗರದಲ್ಲಿ ಡಂಗೂರ ಹೊಡೆಸಿ ಅಂದು ಮಧ್ಯಾಹ್ನವೇ ಸಭೆ ಸೇರಿಸಿ ಆ ಪಂಡಿತರನ್ನ ವಾದದಲ್ಲಿ ಸೋಲಿಸುವವರಿಗೆ ಒಳ್ಳೆಯ ಬಹುಮಾನ ಕೊಡುವೆನೆಂದು, ಸೋತವರನ್ನ ಶಿಕ್ಷಿಸುವೆನೆಂದು ಪ್ರಕಟ ಮಾಡಿಸಿದ. ಅಂತಹ ಬಹುಮಾನಗಳಿಗೆ ಆಸೆಪಟ್ಟು ತಮ್ಮ ವೇದಶಾಸ್ತ್ರಗಳನ್ನು ಆ ದುಷ್ಟರೆದುರು ತೋರಿಸಲು ಇಷ್ಟಪಡದ ಕೆಲವರು ಶಿಷ್ಟಾಚಾರಪರರು ತಮಗಂತಹ ಸಾಮರ್ಥ್ಯ ಇಲ್ಲವೆಂದು ಹೇಳಿ ತಪ್ಪಿಸಿಕೊಳ್ಳುತ್ತಾರೆ. ಮತ್ತೆ ಕೆಲವರು ತುಂಬಿದ ಸಭೆಯಲ್ಲಿ ತಮಗೆ ಅವಮಾನವಾಗಬಹುದೆಂದು ಭಯದಿಂದ ಮುಂದೆ ಬರಲಿಲ್ಲ. ಇವರೆಲ್ಲರೂ ಆ ಕುಪಂಡಿತರಿಗೆ ಜಯಪತ್ರ ಕೊಡುವುದು ತಪ್ಪಲಿಲ್ಲ. ಆಗ ರಾಜ ಆ ಕುಪಂಡಿತರಿಬ್ಬರಿಗೆ ವಸ್ತ್ರಾಭರಣಗಳು, ಭಾರೀ ಕಾಣಿಕೆಗಳನ್ನು ಬಹುಮಾನವಾಗಿ ಕೊಟ್ಟು ಆನೆಯ ಮೇಲೆ ಕೂಡಿಸಿ ಮೇಳ ತಾಳಗಳಿಂದ ಮೆರವಣಿಗೆ ಮಾಡಿಸಿದ. ಅವರಿಗೊಂದು ಅಗ್ರಹಾರವನ್ನು ಕೂಡ ಕೊಟ್ಟ. ವೇದ ಪಂಡಿತರನ್ನ ವೇದ ಪಂಡಿತರೇ ಕೀಳು ಮಾಡುವುದು ಆ ರಾಜನಿಗೆ ವಿನೋದವಾಗಿತ್ತು. ಅದರಿಂದ ಆ ಪಂಡಿತರಿಬ್ಬರು ಮತ್ತಷ್ಟು ಗರ್ವಿತರಾಗಿ ಆ ನಗರದಲ್ಲಿನ ವಿದ್ವಾಂಸರೆಲ್ಲರನ್ನ ತಮಗಿಷ್ಟ ಬಂದ ಹಾಗೆ ದೂಷಣೆ ಮಾಡುತ್ತಾರೆ. ಒಂದು ದಿನ ಅವರು ರಾಜನಿಗೆ, ಅಯ್ಯ, ನಮ್ಮ ಪಾಂಡಿತ್ಯ, ನಮ್ಮ ಪ್ರತಿಭೆ ಇಲ್ಲಿ ಎಲ್ಲ ಕಡೆ ತಿಳಿದಿರುವುದರಿಂದ ನಮ್ಮೊಡನೆ ವಾದಕ್ಕೆ ಯಾರೂ ಬರುತ್ತಿಲ್ಲ. ಆದರೆ ವಾದವಿಲ್ಲದೆ ನಾವು ಮಾಡುವ ಪರಿಶ್ರಮದ ಪ್ರಯೋಜನವೇನು? ಆದ್ದರಿಂದ ನೀವು ಅನುಜ್ಞೆ ಕೊಟ್ಟರೆ ನಾವು ಈ ರಾಜ್ಯದಲ್ಲೆಲ್ಲ ಸಂಚಾರ ಮಾಡಿ ಪಂಡಿತರನ್ನೊಡನೆ ವಾದ ಮಾಡಬೇಕೆಂದುಕೊಂಡಿದ್ದೇವೆ. ಅನುಮತಿ ಕೊಟ್ಟರೆ ದಿಗ್ವಿಜಯ ಮಾಡಿ ಅವರಿಂದ ಜಯಪತ್ರಗಳನ್ನು ಪಡೆದು ತರಬಲ್ಲೆವು ಎಂದು ಹೇಳುತ್ತಾರೆ. ರಾಜ ಅದಕ್ಕೆ ಅಂಗೀಕರಿಸಿ ಅವರನ್ನು ಸಗೌರವವಾಗಿ ಕಳಿಸಿಕೊಟ್ಟ. ಅವರು ಆನೆ ಏರಿ ದಕ್ಷಿಣ ದಿಕ್ಕಿಗೆ ಹೊರಟರು. ಊರೂರು ತಿರುಗುತ್ತಾ ಜಯಪತ್ರಗಳನ್ನು ಪಡೆಯುತ್ತಾ ಹೋದರು. ಅವರಿಬ್ಬರು ಪ್ರಜೆಗಳ ಜಯಕಾರಗಳೊಡನೆ ಪರ್ಯಟನೆ ಮಾಡುತ್ತಾ ಒಂದು ದಿನ ಕುಮಸಿ ಗ್ರಾಮಕ್ಕೆ ಬಂದರು. ಅಲ್ಲಿ ತ್ರಿವಿಕ್ರಮ ಭಾರತಿ ವೇದ ವೇದಾಂಗ ಪಾರಂಗತನೆಂದು ತಿಳಿದು ಅವನನ್ನು ಕಂಡು, ಏನಯ್ಯ, ನೀನು ವೇದಜ್ಞನೇ ಆಗಿದ್ದರೆ ನಮ್ಮೊಡನೆ ವಾದ ಮಾಡು, ಇಲ್ಲದಿದ್ದರೆ ಸೋತೆನೆಂದು ಒಪ್ಪಿಕೊಂಡು ನಮಗೆ ಜಯಪತ್ರವನ್ನಾದರೂ ಕೊಡು ಎಂದು ಕೇಳುತ್ತಾರೆ. ಅದಕ್ಕೆ ತ್ರಿವಿಕ್ರಮ ಭಾರತಿ, ಅಯ್ಯ, ನನಗೆ ವೇದ ತಿಳಿಯದು. ಹಾಗೆ ತಿಳಿದಿದ್ದರೆ ನಾನು ಕೂಡ ನಿಮ್ಮಂತೆ ರಾಜ ಸನ್ಮಾನ ಪಡೆಯುತ್ತಾ ಭೋಗಗಳನ್ನು ಅನುಭವಿಸುತ್ತಿದ್ದೆನಲ್ಲವೇ? ನಾನು ಈ ಕಾಡಿನಲ್ಲಿ ಮೂಗು ಮುಚ್ಚಿಕೊಂಡು ಕಾಲಕ್ಷೇಪ ಮಾಡುತ್ತಿರುವ ಭಿಕ್ಷು.
ನನ್ನಂತಹವನನ್ನು ಜಯಿಸಿದರೂ ನಿಮಗೆ ಸಿಕ್ಕುವುದೇನಿದೆ? ನೀವು ನನ್ನೊಡನೆ ವಾದಿಸುವುದು ಕೇವಲವಾದ ಗುಬ್ಬಿಯ ಮೇಲೆ ಬ್ರಹ್ಮಾಸ್ತ್ರ ಬಿಟ್ಟಂತೆ ಆಗುವುದು ಎಂದು ಹೇಳುತ್ತಾರೆ. ಆ ಪಂಡಿತರು, ಅಯ್ಯ, ನಮ್ಮೊಡನೆ ವಾದ ಮಾಡಬಲ್ಲವರು ನಮಗೆಲ್ಲೂ ಕಾಣಿಸಲಿಲ್ಲ. ಆದ್ದರಿಂದಲೇ ನಮಗೆ ಲೆಕ್ಕವಿಲ್ಲದಷ್ಟು ಜಯಪತ್ರಗಳು ಲಭಿಸಿವೆ. ಹಾಗೆಯೇ ನೀನು ಒಂದು ಪತ್ರ ಬರೆದುಕೊಡು, ಇಲ್ಲವೇ ನಮ್ಮೊಡನೆ ವಾದ ಮಾಡು ಎಂದು ಹಠ ಹಿಡಿದರು. ಆಗ ಆ ಸನ್ಯಾಸಿ, ಇವರಿಗೆ ಗರ್ವ ತಲೆಗೇರಿದೆ, ಮೈಮೇಲೆ ಅರಿವಿಲ್ಲದೆ ಜೊತೆಯ ಪಂಡಿತರನ್ನ ನಿಂದೆ ಮಾಡುತ್ತಿದ್ದಾರೆ. ಇವರಿಗೆ ಬುದ್ಧಿ ಹೇಳಲು ನಮ್ಮ ಗುರುದೇವರೇ ಸಮರ್ಥರಾದವರು. ಅವರಲ್ಲಿಗೆ ಇವರನ್ನ ಕರೆದುಕೊಂಡು ಹೋಗುತ್ತೇನೆ ಎಂದು ಆಲೋಚನೆ ಮಾಡಿ ಅವರೊಡನೆ ಹೀಗೆ ಹೇಳಿದನು. ಪಂಡಿತೋತ್ತಮರೇ, ನಾನು ಸ್ವತಂತ್ರನಲ್ಲ. ಗಂಧರ್ವಪುರದಲ್ಲಿ ನನ್ನ ಗುರುದೇವರಿದ್ದಾರೆ. ಅವರ ಆಜ್ಞೆ ಪಡೆದು ನೀವು ಕೋರಿದ ಹಾಗೆ ಆ ಎರಡರಲ್ಲಿ ಯಾವುದಾದರೊಂದು ನಾನು ಮಾಡಬಲ್ಲೆ. ನೀವು ನನ್ನೊಡನೆ ಗಂಧರ್ವಪುರಕ್ಕೆ ಬನ್ನಿ ಎಂದು ಬೇಡುತ್ತಾನೆ. ಅದಕ್ಕೆ ಆ ಮದಾಂಧರು ಅಂಗೀಕರಿಸಿ ಗಂಧರ್ವಪುರಕ್ಕೆ ಹೊರಡುತ್ತಾರೆ. ತ್ರಿವಿಕ್ರಮ ಭಾರತಿ ವಿನಯದಿಂದ ಕಾಲ್ನಡಿಗೆಯಲ್ಲಿ ಹೋಗುತ್ತಿದ್ದರೆ ಆ ದುಷ್ಟರಿಬ್ಬರು ಆನೆಯ ಮೇಲೆ ಕುಳಿತು ಹೊರಡುತ್ತಾರೆ. ಸಾಧು ಸತ್ಪುರುಷರ ಬಳಿಗೆ ಹಾಗೆಯೇ ಹೋಗುವುದರಿಂದ ಆಯು ಕ್ಷೀಣವಾಗುತ್ತದೆ ಎಂಬ ಶಾಸ್ತ್ರವಾಕ್ಯವನ್ನು ಕೂಡ ಅವರು ಲೆಕ್ಕಕ್ಕೆ ಇಡಲಿಲ್ಲ. ಗಂಧರ್ವಪುರದಲ್ಲಿ ಮಠ ಸೇರಿದ ಮೇಲೆ ತ್ರಿವಿಕ್ರಮ ಭಾರತಿ ಶ್ರೀಗುರುವಿಗೆ ನಮಸ್ಕಾರ ಮಾಡಿ ಆನಂದ ಬಾಷ್ಪಗಳನ್ನು ಸುರಿಸುತ್ತಾ ಗದ್ಗದ ಸ್ವರದಿಂದ ಆ ಕುಪಂಡಿತರ ವಿಷಯ ಭಿನ್ನವಿಸಿಕೊಳ್ಳುತ್ತಾರೆ. ಪರಾತ್ಪರ, ಗೂಬೆ ಸೂರ್ಯನನ್ನು ನೋಡಲಾರದ ಹಾಗೆ ಈ ಅಜ್ಞಾನಾಂಧರು ನಿಮ್ಮನ್ನು ತಿಳಿಯದೆ ಹೋದರು. ನಿಮ್ಮಿಂದ ಅವರಿಗೆ ಹಿತ ಹೇಳಿಸಬೇಕೆಂದು ಅವರನ್ನು ಇಲ್ಲಿಗೆ ಕರೆತಂದಿದ್ದೇನೆ. ಈ ಮದಾಂಧರಿಂದ ನನ್ನನ್ನು ವೇದಧರ್ಮವನ್ನು ಕಾಪಾಡಿ. ನಿಮ್ಮ ಆಜ್ಞೆಗೋಸ್ಕರ ಬಂದಿದ್ದೇನೆ. ನೀವೇನು ಮಾಡೆಂದಿರೋ ಅದನ್ನೇ ಮಾಡುತ್ತೇನೆ ಎಂದು ಪ್ರಾರ್ಥನೆ ಮಾಡುತ್ತಾರೆ. ಆ ಪಂಡಿತರು, ನಮ್ಮ ಕಾಲ ವ್ಯರ್ಥವಾಯಿತು. ಇವನು ಜಯಪತ್ರ ಕೊಡುವುದಿಲ್ಲ, ವಾದಭಿಕ್ಷೆಯನ್ನೂ ಕೊಡುವುದಿಲ್ಲ. ನಮ್ಮನ್ನು ಇಲ್ಲಿಗೆ ಕರೆತಂದಿದ್ದರಿಂದ ನೀವು ಗುರು ಶಿಷ್ಯರಲ್ಲಿ ಯಾರಾದರೊಬ್ಬರು ಈ ಎರಡರಲ್ಲಿ ಯಾವುದಾದರೊಂದನ್ನು ಮಾಡಲೇಬೇಕು ಎನ್ನುತ್ತಾರೆ. ಶ್ರೀಗುರುವು ನಗುತ್ತಾ ಆ ದುಷ್ಟರಿಗೆ ಹೀಗೆ ಹೇಳಿದರು. ಅಯ್ಯ, ನಿಮ್ಮಂತಹ ವೇದವಿದರಿಗೆ ವಾದಿಸುವುದಾಗುವುದರಿಂದ ಪ್ರಯೋಜನವಾದರೂ ಏನು? ವಾದದಲ್ಲಿ ಜೊತೆಯ ಬ್ರಾಹ್ಮಣರನ್ನು ಹೀಗೆ ಪರಾಭವಗೊಳಿಸುವುದರಿಂದ ನಿಮಗಾಗುವ ಲಾಭವೇನು? ಯತಿಗಳಾದ ನಮಗೆ ಜಯದಿಂದ ಬರುವ ಗೌರವ, ಸೋತದ್ದರಿಂದ ಆಗುವ ಅಗೌರವ ಎರಡೂ ತಟ್ಟುವುದಿಲ್ಲ. ಅಂತಹ ನಮ್ಮಿಂದ ನಿಮಗೇನು ಪ್ರಯೋಜನ ಎನ್ನುತ್ತಾರೆ.
ಅದಕ್ಕೆ ಅವರಿಬ್ಬರು, ಹಾಗಾದರೆ ಇದಕ್ಕೆ ಮುಂಚೆ ಹಿಂದಿನ ಪಂಡಿತರೆಲ್ಲರೂ ಕೊಟ್ಟ ಹಾಗೆ ತ್ರಿವಿಕ್ರಮನು ಜಯಪತ್ರ ಕೊಡದೆ ನಮ್ಮನ್ನು ಇಲ್ಲಿಗೇಕೆ ಕರೆತಂದ? ಆದ್ದರಿಂದ ನಿಮ್ಮಿಬ್ಬರಲ್ಲಿ ಯಾರಾದರೂ ಸರಿ ನಮ್ಮೊಡನೆ ವಾದಕ್ಕೆ ಬನ್ನಿ, ಇಲ್ಲದಿದ್ದರೆ ಜಯಪತ್ರವನ್ನಾದರೂ ಕೊಡಿ ಎಂದು ಹಠವಿಡುತ್ತಾರೆ. ಅದಕ್ಕೆ ಶ್ರೀಗುರುವು ನಕ್ಕು, ಅಯ್ಯ, ವೇದವನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳಲು ಬ್ರಹ್ಮಾದಿಗಳಿಗೆ ಸಾಧ್ಯವಾಗಲಿಲ್ಲ. ವೇದಗಳು ಅಪಾರವಾದವು. ಹಾಗಿರುವಾಗ ವೇದವಿದರೆಂದು ಹೇಳಿಕೊಳ್ಳುವುದು ಜಂಬ ಕೊಚ್ಚಿಕೊಳ್ಳುವುದೇ ಆಗುತ್ತದೆ. ಈ ಜಯಪತ್ರಿಕೆಗಳಿಂದ ಏನು ಪ್ರಯೋಜನ? ನನ್ನ ಮಾತು ಕೇಳಿ, ಇನ್ನಾದರೂ ಅಂತಹ ದುರಹಂಕಾರವನ್ನು ದೂರ ಮಾಡಿಕೊಳ್ಳಿ ಎಂದು ಹೇಳುತ್ತಾರೆ. ಅದಕ್ಕೆ ಅವರಿಬ್ಬರೂ ಕೋಪದಿಂದ, ಅಯ್ಯ, ನಮ್ಮ ಸಾಮರ್ಥ್ಯವನ್ನು ತಿಳಿದುಕೊಳ್ಳದೆ ವ್ಯರ್ಥಾಲಾಪ ಮಾಡಬೇಡಿ. ನಾವು ಸಾಂಗೋಪಾಂಗವಾಗಿ ವೇದಗಳನ್ನೆಲ್ಲ ಕಲಿತಿದ್ದೇವೆ, ನಮ್ಮನ್ನು ಮೀರಿದವರು ಯಾರೂ ಇಲ್ಲ ಎಂದು ಹೇಳುತ್ತಾರೆ. ಇಲ್ಲಿಗೆ ಗುರುಚರಿತ್ರೆಯ ಅಧ್ಯಾಯ ಇಪ್ಪತ್ತೈದು ಮುಕ್ತಾಯಗೊಳ್ಳುತ್ತದೆ. ಇನ್ನು ಮುಂದಿನ ಅಧ್ಯಾಯದಲ್ಲಿ ಗುರುಗಳು ತೋರಿಸಿದ ವಿನೋದವನ್ನು ನೋಡೋಣ. ಗುರುಗಳ ಪಾದಗಳಿಗೆ ನಮಸ್ಕಾರ ಮಾಡುತ್ತಾ ಈ ಅಧ್ಯಾಯವನ್ನು ದತ್ತನಿಗೆ ಅರ್ಪಣೆಯನ್ನು ಮಾಡೋಣ. ಶ್ರೀ ಕೃಷ್ಣಾರ್ಪಣಮಸ್ತು.